ಹಸಿರು ಕ್ರಾಂತಿ ಹರಿಕಾರ ಭಾರತದ ಮಾಜಿ ಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನರಾಮರ 118ನೆಯ ಜಯಂತ್ಯೋತ್ಸವ ಅಂಗವಾಗಿ ಇವತ್ತು ಜಿಲ್ಲಾ ಜಯಂತ್ಯೋತ್ಸವ ಅಧ್ಯಕ್ಷರ ನೇತೃತ್ವದಲ್ಲಿ ಕ್ರಿಕೆಟ್ ಟೂರ್ನಮೆಂಟನ್ನು ಚಾಲನೆ ನೀಡಿ, ಇಡೀ ಜಯಂತ್ಯೋತ್ಸವ ಸಮಿತಿ ತಂಡದ ವತಿಯಿಂದ ಇವತ್ತು 118ನೇ ಕಾರ್ಯಕ್ರಮದಲ್ಲಿ ವಿವಿಧ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಪ್ರಬಂಧ ಸ್ಪರ್ಧೆ ಇರ್ಬೋದು, ರಂಗೋಲಿ ಸ್ಪರ್ಧೆ ಇರ್ಬೋದು, ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಇರ್ಬೋದು ಮತ್ತು ಎಲ್ಲ ಕ್ಷೇತ್ರದಲ್ಲಿ PhD ಮುಗಿಸ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮತ್ತು ಈಗಾಗಲೇ ಹಲವಾರು ರೀತಿ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಈ ಜಯಂತ್ಯೋತ್ಸವ ಕಾರ್ಯಕ್ರಮದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಈ ಯೋಜನೆಯನ್ನು ಮಾಡಿದಂಥ ಎಲ್ಲ ಸದಸ್ಯರಿಗೆ ಅಭಿನಂದನೆಗಳು. ಅದೇ ರೀತಿ ಏಪ್ರಿಲ್ 4ರಂದು ಇಡೀ ಕಲಬುರಗಿ ಜಿಲ್ಲೆಯಲ್ಲಿ ಒಂದು ದೊಡ್ಡ ಬಹಿರಂಗ ಸಭೆ ಹಮ್ಮಿಕೊಳ್ಳಲಾಗಿದೆ. ಆ ಸಭೆಗೆ ಈ ಕಲಬುರಗಿಯಲ್ಲಿರ್ತಕ್ಕಂಥದ್ದಲ್ಲದೆ ತಾಲೂಕದಲ್ಲಿರ್ತಕ್ಕಂಥ ರಾಜಕೀಯ ಮುಖಂಡರು, ಸಮಾಜ ಚಿಂತಕರು, ವಿದ್ಯಾರ್ಥಿಗಳು, ಅರೆ ಸರ್ಕಾರಿ ನೌಕರರು, ಮಹಿಳೆಯರು, ನ್ಯಾಯವಾದಿಗಳು, ವಿಚಾರವಂತರು, ಎಲ್ಲ ಯುವಕರನ್ನು ಮತ್ತು ಕಲಬುರಗಿ ನಗರದಲ್ಲಿರ್ತಕ್ಕ ಎಲ್ಲ ಬಡಾವಣೆಯ ಅಧ್ಯಕ್ಷರು ಮತ್ತು ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಾಳೆ 14ರಂದು ನಡೀತಕ್ಕಂಥ ಬಹಿರಂಗ ಸಭೆ ಯಶಸ್ವಿಗೊಳಿಸಬೇಕು.
ಹಸಿರು ಕ್ರಾಂತಿ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ 118ನೇ ಜಯಂತಿ ಉತ್ಸವ ಅಂಗವಾಗಿ ಇವತ್ತಿನ ದಿನ ಕ್ರಿಕೆಟ್ ಪಂದ್ಯವನ್ನು ಟೂರ್ನಮೆಂಟ್ ಸ್ಟಾರ್ಟ್ ಮಾಡಲಾಗಿದೆ. ಇವತ್ತು ಈಗಾಗಲೇ ಜಸ್ಟ್ ಉದ್ಘಾಟನೆ ಮಾಡಿ ವೇದಿಕೆ ಮೇಲೆ ಬಂದಿದೆ ಎಲ್ಲ ಅತಿಥಿಗಳು. ಈಗ ಪಂದ್ಯಾವಳಿ ಸ್ಟಾರ್ಟ್ ಆಗುತ್ತದೆ. ಇದೇ ರೀತಿ ಪ್ರತಿ ವರ್ಷವೂ ಮಾಡ್ಕೊಂಡು ಬಂದರೆ ಇದು ಈ ಬಾರಿ ಒಂದು ವಿಜೃಂಭಣೆಯಿಂದ ಆಚರಣೆ ಮಾಡ್ಬೇಕಂತೇಳಿ ರಂಜಿತ್ ಮೂಲಿಮನಿ ಅಧ್ಯಕ್ಷತೆಯಲ್ಲಿ ಈ ಜಯಂತಿ ಉತ್ಸವ ಕಾರ್ಯಕ್ರಮವನ್ನು ನಡೆದಿದೆ. ಇದೇ ರೀತಿ ಒಂದು ಮೂರ್ನಾಲ್ಕು ಸ್ಪೋರ್ಟ್ಸ್ಗಳು ಅಂದರೆ ರಂಗೋಲಿ ಕಾರ್ಯಕ್ರಮ ಇರ್ಬೋದು, ಅವರಿಗೆ ಸರ್ಟಿಫಿಕೇಟ್ ಕೊಡೋದಾಗಲಿ, ಅವರಿಗೆ ನೆನಪಿನ ಕಾಣಿಕೆ ಕೊಡೋದಾಗಲಿ, ಇಂಥೆಲ್ಲ ಹಮ್ಮಿಕೊಂಡಿದ್ದೇವೆ. ಇದಕ್ಕೋಸ್ಕರ ತಾವೆಲ್ಲರೂ ನಮ್ಮ ಸಮಾಜದ ಹಿರಿಯರು ಹಾಗೂ ಯುವಕರು, ಎಲ್ಲ ಮಹಿಳೆಯರು ಸೇರಿ 4ನೇ ತಾರೀಕು ಬಹಿರಂಗ ಸಭೆ ಇದೆ, ತಾವೆಲ್ಲರೂ ಬರಬೇಕು. ಅವತ್ತಿನ ದಿನವೇ ಎಲ್ಲ ಈ ಕ್ರಿಕೆಟ್ ಟೂರ್ನಮೆಂಟ್ ಆಗಲಿ, ಯಾವುದೇ ಗೇಮ್ಸ್ ಆಗಲಿ, ಅವ್ರಿಗೆ ಪ್ರೈಸ್ ವಿತರಣೆ ಅವತ್ತಿನ ದಿನವೇ ಮಾಡ್ತದೆ. ಅದಕ್ಕೋಸ್ಕರ ತಾವೆಲ್ಲರೂ ಬಂದು ಜಯಂತಿಯನ್ನು ಸಕ್ಸಸ್ ಮಾಡಿ ಕೊಡಬೇಕು. ವಿಜೃಂಭಣೆಯಿಂದ ಜಯಂತಿ ಆಚರಣೆ ಮಾಡ್ತಿದ್ದೇವೆ. ತಾವೆಲ್ಲರೂ ಬಂದು ಜಯಂತಿಯಲ್ಲಿ ಪಾಲ್ಗೊಳ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ. ಧನ್ಯವಾದಗಳು.
ಹಸಿರು ಕ್ರಾಂತಿ ಹರಿಕಾರ ಭಾರತ ದೇಶದ ಮಾಜಿ ಉಪ ಪ್ರಧಾನಮಂತ್ರಿಗಳಾದಂಥ ಡಾಕ್ಟರ್ ಬಾಬು ಜಗಜೀವನ್ ರಾಮರವರ 118ನೇ ಜಯಂತ್ಯೋತ್ಸವ ಸಮಿತಿ ಕಲಬುರಗಿ ವತಿಯಿಂದ ಸಮಿತಿ ಅಧ್ಯಕ್ಷರಾದ ರಂಜಿತ್ ಮೂಲಿಮನವರ ನೇತೃತ್ವದಲ್ಲಿ ಇವತ್ತಿನ ದಿನ ಜಯಂತಿ ಬಹಳ ಅದ್ಧೂರಿಯಾಗಿ ನೆರವೇರಿಸಲು ನಿಶ್ಚಯಿಸಿದ್ದು, ಅದೇ ರೀತಿ ಕ್ರೀಡಾ ಸಲುವಾಗಿ ಕ್ರಿಕೆಟ್ ಪಂದ್ಯಾವಳಿ ಟೂರ್ನಮೆಂಟನ್ನು ಅವರ ನೇತೃತ್ವದಲ್ಲಿ ನಡೆಸಲಾಗಿದೆ NV ಮೈದಾನದಲ್ಲಿ. ಮತ್ತು ಸಾರ್ವಜನಿಕ ಎಲ್ಲ ಸಮಾಜದವರು ಮತ್ತು ಎಲ್ಲ ಬಂಧುಗಳು ಮತ್ತು ಬಾಬೂಜಿಯವರ ಅಭಿಮಾನಿಗಳು ಏಪ್ರಿಲ್ 4ರಂದು ಮತ್ತು 5ರಂದು 2 ದಿನ ಕಾರ್ಯಕ್ರಮ ನೆರವೇರಿಸಲಿದ್ದು, ಎಲ್ಲ ಆಟಗಾರರು ಪಂದ್ಯದಲ್ಲಿ ಆಟ ಆಡುವಂಥ ಆಟಗಾರರು ಮತ್ತು ಅವರ ಸ್ನೇಹಿತರು, ಗೆಳೆಯರು ಎಲ್ಲರೂ 4ನೇ ದಿನ ಬಹಿರಂಗ ಸಭೆಯಲ್ಲಿ ತಪ್ಪದೇ ಪಾಲ್ಗೊಳ್ಳಬೇಕು ಮತ್ತು ಅವರು ಅವರ ಸ್ನೇಹಿತರು ಎಲ್ಲರಿಗೂ ಕರೆತರಬೇಕು. ಮತ್ತು ತದನಂತರ 5ನೇ ತಾರೀಕು ಮೆರವಣಿಗೆ ದಿನ ಎಲ್ಲರೂ ಬರಬೇಕು. ಮತ್ತು ಇನ್ನೂ ಬೇರೆ ಬೇರೆ ಕಾರ್ಯಕ್ರಮಗಳು ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ನೆರವೇರಿಸಲಿದ್ದು, ಈ ಒಂದು ಜಯಂತಿಯು ಭಾಳ ಅದ್ಧೂರಿಯಾಗಿ ಕಲಬುರಗಿಯಲ್ಲಿ ನೆರವೇರಿಸಿದ್ದು ಈ ಮೂಲಕ ತಿಳಿಸಲು ಇಷ್ಟಪಡಿಸ್ತೇವೆ.
ಹಸಿರು ಕ್ರಾಂತಿ ಹರಿಕಾರ, ಭಾರತದ ಮಾಜಿ ಉಪ ಪ್ರಧಾನಿ, ದೀನ ದಲಿತರ ನಾಯಕರಾಗಿರ್ತಕ್ಕಂಥ ಡಾಕ್ಟರ್ ಬಾಬು ಜಗಜೀವನ್ ರಾಮರ 118ನೆಯ ಜಯಂತಿಯ ನಿಮಿತ್ತವಾಗಿ ಇಂದು ಕಲಬುರಗಿಯ ಹೃದಯ ಭಾಗದಲ್ಲಿರ್ತಕ್ಕಂಥ NV ಕ್ರೀಡಾಂಗಣದಲ್ಲಿ ಜಿಲ್ಲಾ ಜಯಂತ್ಯೋತ್ಸವ ಸಮಿತಿ ವತಿಯಿಂದ ನಾವು ಕ್ರಿಕೆಟ್ ಟೂರ್ನಮೆಂಟನ್ನು ಹಮ್ಮಿಕೊಂಡಿದ್ದೇವೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕ್ರಿಕೆಟ್ ಟೂರ್ನಮೆಂಟ್ ಹಮ್ಮಿಕೊಂಡಿದ್ದು, ಸುಮಾರು 20 ತಂಡಗಳು ಈ ಒಂದು ಟೂರ್ನಮೆಂಟಲ್ಲಿ ಭಾಗವಹಿಸಿದ್ದಾವೆ. ಎಲ್ಲ ನಮ್ಮ ಸಮುದಾಯದ ಬಡಾವಣೆಯ ಮತ್ತು ತಾಲೂಕಿನ ಎಲ್ಲ ತಂಡಗಳು ಭಾಗವಹಿಸಿದ್ದು, ಆ ತಂಡಗಳಿಗೆ ನಾ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ನಮ್ಮ ಎಲ್ಲ ಜಿಲ್ಲಾ ಸಮಾಜದ ಮುಖಂಡರಾಗಿರ್ತಕ್ಕಂಥ ದಸಂತ್ ಕಲ್ಗುರ್ತಿ ಅಣ್ಣವರಾಗಿರ್ಬೋದು, ರಾಜು ವಾಡೇಕರ್ ಅಣ್ಣವರು, ರಮೇಶ್ ವಾಡೇಕರ್ ಅಣ್ಣವರು ಮತ್ತು ನಮ್ಮ ಪ್ರಚಾರ ಸಮಿತಿಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಪ್ರಹ್ಲಾದ್ ಹಡಗಿಲ್ಕರ್ ಅವರು, ಮಂಜು ನಾಲ್ವರ್ಕರ್ ಅವರು ಮತ್ತು ಮಲ್ಲು ಜಿಂಕೇರಿ ಅಣ್ಣವರು ಮತ್ತು ಗುಂಡೇಶ್ ಶಿವನೂರ್ ಅಣ್ಣವರು, ಗುಂಡು ಸಂಗವಾರ, ಮಹೇಶ್ ಮುಲಿಮನಿ, ಎಲ್ಲ ಒಂದು ನಮ್ಮ ಸಮಾಜದ ಎಲ್ಲ ಹಿರಿಯರು ಮತ್ತು ಯುವಕರು ಎಲ್ಲ ಒಂದು ಸಹಕಾರದಿಂದ ಇವತ್ತು ನಾವು ಕ್ರಿಕೆಟ್ ಟೂರ್ನಮೆಂಟ್ ಆಡಿಸ್ತಾ ಇದ್ದೇವೆ. ಈ ಒಂದು ಕ್ರಿಕೆಟ್ ಟೂರ್ನಮೆಂಟ್ ನಂತರ ಮತ್ತು ಇದು ಒಂದು 3 ದಿನ ಒಂದು ಕಾರ್ಯಕ್ರಮ ಇದೆ. 31, 1, 2 ಫೈನಲ್ 2ನೇ ತಾರೀಕಿದೆ. ಅದೇ ರೀತಿಯಾಗಿ ಮತ್ತು 3ನೇ ತಾರೀಕು ಒಂದು ಬಾಬೂಜಿಯವರ ಜೀವನ ಚರಿತ್ರೆ ಮತ್ತು ಅವರ ಸಾಧನೆ ಕುರಿತು ಒಂದು ಪ್ರಬಂಧ ಸ್ಪರ್ಧೆ ಎಲ್ಲ ನಮ್ಮ ಸಮುದಾಯದ ಮತ್ತು ಎಲ್ಲ ಅವರ ಅಭಿಮಾನಿಗಳಿಗೆ ಒಂದು ಪ್ರಬಂಧ ಸ್ಪರ್ಧೆಯನ್ನು ಏರ್ಪಡಿಸಿದ್ದೇವೆ. ಕಲಬುರಗಿಯ ನಗರದಲ್ಲಿರ್ತಕ್ಕಂಥ ಬಾಬೂಜಿಯವರ ಪುತ್ಥಳಿಯ ಎದುರುಗಡೆ ಇರ್ತಕ್ಕಂಥ ಕಲಾಮಂಡಲದಲ್ಲಿ.
ಅದೇ ರೀತಿಯಾಗಿ 4ನೇ ತಾರೀಕು ಒಂದು ಬಹಿರಂಗ ಸಭೆ, ಬೃಹತ್ತಾದ ಬಹಿರಂಗ ಸಭೆಯನ್ನು ನಮ್ಮ ಬಾಬೂಜಿಯವರ ಪುತ್ಥಳಿ ಎದುರುಗಡೆ ಇರುತ್ತದೆ. ಅದಕ್ಕಾಗಿ ನಮ್ಮ ಎಲ್ಲ ಸಮಾಜದ ಹಿರಿಯ ಮುಖಂಡರು, ಯುವಕರು, ಹೋರಾಟಗಾರರು ಮತ್ತು ಬುದ್ಧಿಜೀವಿಗಳು, ಸರ್ಕಾರಿ ನೌಕರರು, ಅರೆ ಸರ್ಕಾರಿ ನೌಕರರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತ ತಮ್ಮಲ್ಲಿ ಕಳಕಳಿಯ ವಿನಂತಿ. ತದಾದ ನಂತರ 5ನೇ ತಾರೀಕು ಜಯಂತಿಯ ನಿಮಿತ್ತವಾಗಿ ಒಂದು ಬೆಳಗ್ಗೆ ಸರ್ಕಾರಿಯ ಒಂದು ಜಿಲ್ಲಾಡಳಿತದಿಂದ ಜಯಂತಿ ಕಾರ್ಯಕ್ರಮ ಆಯೋಜಿಸಲಾಗಿರುತ್ತದೆ. ಆ ಒಂದು ಕಾರ್ಯಕ್ರಮವನ್ನು ಬೆಳಗ್ಗೆ 8 ಗಂಟೆಗೆ ಇರುತ್ತದೆ. ಮತ್ತು ನಮ್ಮ ಜಿಲ್ಲಾ ಜಯಂತ್ಯೋತ್ಸವ ಸಮಿತಿ ವತಿಯಿಂದ ಸಾಯಂಕಾಲ ಬೃಹತ್ತಾದ ಭವ್ಯ ಮೆರವಣಿಗೆಯನ್ನು ತಿಮ್ಮಾಪುರ ಸರ್ಕಲ್ದಿಂದ SVP ವೃತ್ತದಿಂದ ಸುಮಾರು ಎಲ್ಲ ಒಂದು ನಮ್ಮ ವಾದ್ಯಗಳ ಮುಖಾಂತರ, ವಾದ್ಯಗಳು ಮತ್ತು DJ sound ಆಗಿರ್ಬೋದು, ಹಲಗಿ ವಾದ್ಯ ಆಗಿರ್ಬೋದು, ಡೊಳ್ಳು ಕುಣಿತ ಆಗಿರ್ಬೋದು, ಸುಮಾರು ವಿವಿಧ ಕಲಾ ತಂಡಗಳನ್ನು ಆ ವಾದ್ಯದಲ್ಲಿ ಭಾಗವಹಿಸ್ತವೆ. ಅದಕ್ಕೋಸ್ಕರ ಎಲ್ಲ ನಮ್ಮ ಸಮಾಜದ ಮುಖಂಡರು ಆ ಒಂದು ಭವ್ಯ ಮೆರವಣಿಗೆಯಲ್ಲಿ ಭಾಗವಹಿಸಿ ಈ ಒಂದು 118ನೆಯ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕೆಂದು ತಮ್ಮ ಈ ಒಂದು ಮಾಧ್ಯಮ ಮುಖಾಂತರ ಬಾಬೂಜಿಯವರ ಅಭಿಮಾನಿಗಳಲ್ಲಿ ಮತ್ತು ನಮ್ಮ ಸಮಾಜದ ಮುಖಂಡರಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ತಮ್ಮ ಹೆಸರು?
ರಂಜಿತ್ ಮೂಲಿಮನಿ, 118ನೇ ಜಿಲ್ಲಾ ಜಯಂತಿ ಸಮಿತಿಯ ಅಧ್ಯಕ್ಷರು.